ನಾವು ಪಠಣ ಮಾಡ್ತಾ ಇರಬೇಕು. ಈಗ ಪೂಜ್ಯರು ಬಂದಿದ್ದಾರೆ ಇವತ್ತು. ಅವರ ಪ್ರವಚನವನ್ನು ನಾವೆಲ್ಲರೂ ಕೇಳಲಿಕ್ಕೆ ನಿಮ್ಮ ಜೋರಾದ ಚಪ್ಪಾಳೆ ಒಂದು ಭಕ್ತಿಯ ಸ್ವಾಗತಗೊಳಿಸೋಣ. ನೇರ ಅವರ ಪ್ರವಚನದ ನುಡಿಗಳು ನಮ್ಮ ಅಂತರಾಳಕ್ಕೆ ತೀರಿ ಬರಲಿ.
ಶರಣ ಬಂಧುಗಳೇ, ಇವತ್ತ ತಮ್ಮೆದುರಿಗೆ ಒಬ್ಬರು ಹೊಸ ಪೂಜ್ಯರು ಯೋಗಾಯೋಗವಾಗಿ ಆಗಮಿಸಿದ್ದಾರೆ. ಅವರು ಬಸವ ಕಲ್ಯಾಣದಲ್ಲಿ ಅವ್ರ ಪ್ರವಚನ ನಡೆದದ. ಇವತ್ತಲ್ಲಿ ಪ್ರವಚನ ಮಾಡಂಗಿಲ್ಲ, ಬಾಲ್ಕಿ ಮಠಕ್ಕೆ ಗುರುಗಳು ಭೇಟಿಗೆ ಹೋಗ್ತೀನಿ ಅಂಥೇಳಿ ಅವರು ಬಂದಿದ್ದಾರೆ. ಅವರು ಬಂದವರು ಸಾಮಾನ್ಯ ಅಲ್ಲ. ಅವರು ಎಂ ಬಿ ಎ ಆಗ್ಯದವರು, ದೊಡ್ಡ ಬ್ಯಾಂಕಿನಾಗ ದೊಡ್ಡ ಅಧಿಕಾರಿಗಳಿದ್ದರು. State Bank of India manager ಇದ್ದರು. ಆ ಸ್ಟೇಟ್ ಬ್ಯಾಂಕ್ ಆಫ್ ಮ್ಯಾನೇಜರ್ ಇದ್ದು ಮಸ್ತ್ ಸಂಬಳ ತಗೋತಿದ್ರು. ಆದ್ರೆ ನಿತ್ಯ ಜ್ಞಾನಯೋಗಾಶ್ರಮದ ಪ್ರವಚನ ಕೇಳಕ್ಕೆ ಹೋಗ್ತಿದ್ರು, ಬೆಳಗ್ಗೆ ಸಾಯಂಕಾಲ. ಗ್ರಂಥಗಳನ್ನ ಅದರಲ್ಲಿ ವಿಶೇಷವಾಗಿ ಒಂದು ಹೇಳ್ಬೇಕಂದ್ರೆ ಅಕ್ಕ ಮಹಾದೇವಿಯ ವಚನಗಳನ್ನು ಓದಿ ಅವರು ಈ ವೈರಾಗ್ಯ ಭಾವಕ್ಕೆ ಬಂದಾರ. ಅವ್ರ ಈ ಜೀವನಕ್ಕೆ ಬರಲಿಕ್ಕೆ ಪ್ರಮುಖ ಕಾರಣ ಯಾವುದು ಅಂದ್ರೆ ಅಕ್ಕ ಮಹಾದೇವಿ ವಚನಗಳನ್ನು ಓದಿ ಅವರು ಪರಿವರ್ತನೆ ಆಗ್ಯಾರ. ನಾನೊಂದು ಅವ್ರಿಗೆ ಒಂದು ಮಾತು ಹೇಳಿದೆ, ಅಷ್ಟು ಅಕ್ಕ ಮಹಾದೇವಿ ವಚನ ಓದಿ ಪರಿವರ್ತನೆ ಆಗ್ಯಾರ ಅಂದ್ರೆ ನೀವು ಅಕ್ಕ ಮಹಾದೇವಿ ವಚನಗಳ ಮೇಲೆ ಅರ್ಥ ಬರೀರಿ, ವಿಶಾಲ ಅರ್ಥ ಬರೀರಿ, ಸಾಮಾನ್ಯ ಸಾಧಕರಿಗೂ ಪ್ರವಚನ ಹೇಳಲಿಕ್ಕೆ ಬರುವಂಗ ಅದರ ಅರ್ಥ ಬರೀರಿ. ಉದಾಹರಣೆ, ಕಥೆ, ದೃಷ್ಟಾಂತ ಎಲ್ಲನೂ ಅದ್ರಾಗ ಬರೆದ್ರೆ ಎಲ್ಲರಿಗೂ ನಿಮ್ಮಂಥವ್ರಿಗೂ ಅದು ಓದ್ರ ಟ್ರೈನಿಂಗ್ ಕೊಟ್ರೆ ನೀವು ಪ್ರವಚನ ಮಾಡ್ಲಾಕ ಕಲಿಬೇಕು. ಹಂಗೆ ಬರೀರಿ ಅಂತ ಹೇಳಿನಿ, ಒಪ್ಕೊಂಡಾರ ಅವರು. ನಿಮ್ಮ ಎದುರು ಇಷ್ಟು ಜನ ಎಲ್ಲ ಎದುರು ಒಪ್ಕೊಂಡಾರ ಅಂದಮೇಲೆ ಬರದೇ ಬರೀತಾರಂತ ನನಗೆ ಖಾತ್ರಿ ಅದ. ಆ
ಪ್ರಿಂಟ್ ಮಾಡ್ಕೊಂಡ್ ಬಂದು
ಆಯಿತು ನೋಡ್ರಿ, ಪ್ರಿಂಟ್ ದಾಸೋಹಿಗಳನ್ನು ತಯಾರಾದರು. ಭಾಳ ಖುಷಿ ಅದು, ಸಂತೋಷ ಅದು. ಇಲ್ಲಿ ನೋಡ್ರಿ, ಮನುಷ್ಯ ತ್ಯಾಗ ಎಷ್ಟು ಮಹತ್ವ ಇರ್ತದೆ. ಅದಕ್ಕೆ ಯಾರು ತ್ಯಾಗ ಮಾಡ್ತಾರಲ್ಲ, ಯಾರು ಸಂಸಾರ ಪ್ರಪಂಚ ಬಿಟ್ಟು ಸಮಾಜ ಸೇವೆಗಾಗಿ ತ್ಯಾಗ ಮಾಡೋರಿಗೆ ಸ್ವಲ್ಪ ಗೌರವ ದೃಷ್ಟಿಯಿಂದ ನೋಡಬೇಕು. ಅವರ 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 ಅನ್ನು ವಾಪಸ್ ಎಲ್ಲ ಬಿಟ್ಟು ಬಂದಿರ್ತಾರೆ. ಅವ್ರಿಗೆ ತಂದೆನೂ ನೀವೇ, ತಾಯಿನೂ ನೀವೇ, ಬಂಧುನೂ ನೀವೇ, ಬಳಗನೂ ನೀವೇ, ಎಲ್ಲನೂ ನೀವೇ ಇರ್ತೀರಿ. ಅಂಥ ತ್ಯಾಗ ಜೀವನ ಮಾಡಿದವರಿಗೆ, ಸನ್ಯಾಸಿಗಳಿಗೆ, ಮಹಾತ್ಮರಿಗೆ, ಸಂತರಿಗೆ, ಶರಣರಿಗೆ ಗೌರವ ಭಾವದಿಂದ ನೋಡಿದ್ರೆ ಇನ್ನೂ ಇವರಂಥವ್ರು ನೂರಾರು ಮಂದಿ ಈ ಕ್ಷೇತ್ರಕ್ಕೆ ಬರ್ತಾರೆ. ಅವ್ರಿಗೆ ಬೆಲೆ ಇಲ್ದಂಗೆ ಮಾತಾಡಿದ್ರೆ ಇವತ್ತ ನಾಳೆ ಫ್ಯಾಷನ್ ಆಗ್ಯದ. ಸ್ವಾಮಿಗಳಿಗೆ ಬೈಯೋದನ್ನೂ ಒಂದು ಫ್ಯಾಷನ್ ಆಗ್ಯದ. ಅದು ಒಳ್ಳೆಯ ಬೆಳವಣಿಗೆ ಅಲ್ಲ, ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ಆ ಟೀಕೆ ಮಾಡೋದು ಅದೊಂದು ಫ್ಯಾಷನ್ನೇ, ಬೈಯೋದು ಒಂದು ಫ್ಯಾಷನ್ನೇ. ಅದು ಅತಿ ಶಾಣೆ ಅಂತಾರಲ್ಲ, ಹಾಗಾಗಿ ಅದ. ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ಯಾವತ್ತಿಗೂ ಸಮಾಜದಲ್ಲಿ ಈಗ ಇಷ್ಟು ಬಾಲ್ಕ್ಯಾಗ ಇಷ್ಟು ಜನ ಇದ್ರಿ, ಯಾರ ಅಪರಿಚಿತರು ಬಂದರೂ ನಿಮ್ಮ ಯಾರ ಮನೆಗೆ ಬರಲ್ಲ, ಮಠ ಎಲ್ಲದ ಅಂತ ಹುಡ್ಕೊಂಡು ಮಠಕ್ಕೆ ಬರ್ತಾರೆ. ಅದು ಮಠ ಅಂದ್ರೆ ಅದು ಎಲ್ಲರಿಗೂ ಆಸರೆ ಕೊಡುವಂಥದ್ದು, ಜ್ಞಾನ ಕೊಡುವಂಥದ್ದು. ಅದಕ್ಕಂಥ ತ್ಯಾಗ ಜೀವನವನ್ನು ಮಾಡಿ ತಮ್ಮ ಸಮರ್ಪಣೆಯನ್ನೇ ಜ್ಞಾನದಾಸೋಹಕ್ಕಾಗಿ ಅವ್ರಿಗೆ ಒಂದೊಂದು ಸಂಕಲ್ಪ ಮಾಡ್ಯಾರ ಅವರು. ಎಲ್ಲೇ ಪ್ರವಚನ ಮಾಡಿದ್ರು ವಚನಗಳ ಮೇಲೆ ಹೇಳ್ತೀನಿ ಅನ್ನುವಂಥ ಒಂದು ದೊಡ್ಡ ಸಂಕಲ್ಪ ಅವ್ರು ಮಾಡ್ಯಾರ. ಅದಕ್ಕೆ ಆ ಈಗ ಪೂಜ್ಯರಾದ ಅವ್ರ ಹೆಸರು ಅದ್ವೈತಾನಂದ ಸ್ವಾಮೀಜಿ ಅಂತದ. ಈಗ ಪೂಜ್ಯರಾದ ಪರಮ ಪೂಜ್ಯರಾದ ಅದ್ವೈತಾನಂದ ಮಹಾಸ್ವಾಮೀಜಿಯವರಿಂದ ಅವರ ಅಮೃತವಾಣಿಯನ್ನು ತಾವು ಕೇಳ್ರಿ. ಕೊನೆಗೆ ನಾವು ಒಂದು ಸ್ವಲ್ಪ ಸಮಯ ಇತ್ತಂದ್ರೆ ಒಂದು ಕೆಲವೊಂದು ನಿಮಿಷ ನಾನು ಹೇಳ್ತೀನಿ. ಈಗ ಅವರು ತಮ್ಮ ಪ್ರಸಾದವಾಣಿಯನ್ನು ನಮ್ಮೆಲ್ಲ ಬಾಲ್ಕಿ, ಯಾಕೆ ದಿನ ಒಂದೇ ಇವತ್ತು ಉಪ್ಪಿನಕಾಯಿ ಹೆಂಗೆ ದಿನ ನಾವೆಲ್ಲ ಹೇಳಿ ಹೇಳಿ ಕೇಳ್ತಿದ್ದ ಅವರೇ ಅಪ್ಪೋರು ಅವರೇ ಅಂತಂದು ಹಂಗಂಬಲ್ರಿ.
ಮುಂದಕ್ಕೆ ಮುಂದಕ್ಕೆ.